Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Sudeep sir ಜೊತೆ ಒಂದು ಅವಕಾಶ ಸಿಕ್ಕಿದ್ರೆ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಜನ ಕನಸು ಕಟ್ಕೊಂಡಿರ್ತಾರೆ. ಅದರಲ್ಲಿ ನಾನು ಕೂಡ ಒಬ್ಬ. ಈ ಸಿನಿಮಾದ ಮೂಲಕ ಆ ಕನಸು ನನಸಾಗಿದೆ ಸರ್. ನಿಮ್ಮ ಜೊತೆ ಅಭಿನಯಿಸಿದಂತಹ ಪ್ರತಿಯೊಂದು ಕ್ಷಣ ಕೂಡ ಅವರು ಆ ಸಂದರ್ಭಗಳನ್ನು ತುಂಬ ಸಂಕೋಚ ಇಲ್ಲದೆ, ಅಂದರೆ ನಮಗೆ ಆ ಎಂಬ್ರಾಸಿಂಗ್ ಸಿಚುವೇಶನ್ಸ್ನ ಈಸಿ ಮಾಡಿಕೊಟ್ಬಿಡೋರು. ಆ ಸರ್ ಇರುವಷ್ಟೊತ್ತಿಗೆ ಎಲ್ಲೋ ಒಂದು ಕಡೆ ನಮಗೆ ಹೇಗಪ್ಪ ಮಾತಾಡೋದು ಅನ್ನೋ ಭಯ ಇರೋದು. ಆ ಭಯನ್ನೆಲ್ಲ ಅವರು ಈಸಿಯಾಗಿ ಆ ಸಿಚುವೇಶನ್ನ ಸಾರ್ಟ್ ಔಟ್ ಮಾಡೋರು. ತುಂಬ ಖುಷಿ ಆಗ್ತಾಯಿತ್ತು ಇಂತಹ ಮೇರು ನಟರ ಜೊತೆ ನಾವೆಲ್ಲ ಒಂದು ಸಣ್ಣ ಪಾತ್ರದಲ್ಲಿದ್ದೀವಲ್ಲ ಅಂತ. ಹಾಗೆಯೇ ವಿಜಯ್ ಸರ್, ವಿಜಯ್ ಕಾರ್ತಿಕೇಯ ಅವರು ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡ್ ಡೈರೆಕ್ಟರ್. ತುಂಬ ಖುಷಿ ಕೊಟ್ಟಿದೆ. ಅವರು ನಮ್ಮನ್ನೆಲ್ಲ ಚೆನ್ನಾಗಿ ಕಾಣುವಂತೆ ಆ ಪಾತ್ರದ ಪೋಷಣೆ ಮಾಡ್ತಾ ನಮಗೆಲ್ಲ ಟಿಪ್ಸ್ ಕೊಡ್ತಾ ತುಂಬ ಚೆನ್ನಾಗಿ ಬಂದಿದೆ ಅನ್ಕೋತೀನಿ. ಹಾಗೆ ಇಲ್ಲಿ ಇವತ್ತು ನಾನು ಇದ್ದೀನಿ ಅಂದರೆ ಮ್ಯಾನೇಜರ್ ಬಾಬಣ್ಣ ಕಾರಣ. ಬಾಬಣ್ಣ, ನಿಮಗೆ ಧನ್ಯವಾದ ಈ ಒಂದು ಸಿನಿಮಾಗೆ ನನ್ನನ್ನು ರೆಫರ್ ಮಾಡಿದ್ದಕ್ಕೆ. ಇನ್ನು ಮಂಜು ಮೌರ್ಯ ಅವರು, ಹಾಗೆಯೇ ಶಂಕರ್ ಬಂಡೆ ಅವರು ಸದಾಕಾಲ ನಮಗೆ ಈ ಸಿನಿಮಾದ ಮೂಲಕ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಾ, ಪಾತ್ರ ಪೋಷಣೆ ಮಾಡ್ತಾ ಹೇಗೆ ಅಭಿನಯಿಸಬೇಕು ಅಂದರೆ, ಯೂಶ್ವಲಿ ನಾನು ಮಾಡುವಂಥ ಪಾತ್ರಗಳೆಲ್ಲ ತುಂಬ ತಮಾಷೆಯಾಗಿ ಕಾಮಿಡಿ ಪಾತ್ರಗಳು ಜಾಸ್ತಿ. ಇದರಲ್ಲಿ ತುಂಬ ಸೀರಿಯಸ್ ಇದ್ದೀನಿ, ನಕ್ಕೇ ಇಲ್ಲ, ವೆರಿ ಸೀರಿಯಸ್. ತಲೆಕೆಟ್ರೆ ನಾನೇನು ಮಾಡ್ಬಿಡ್ತೀನೋ ನನಗೆ ಗೊತ್ತಿಲ್ಲ ಅನ್ನೋ ಥರ ಇದ್ದೆ, ಆದರೆ ಏನೂ ಮಾಡಿಲ್ಲ. ಸೊ ಅಷ್ಟು ಸೀರಿಯಸ್ ಪಾತ್ರನ ಮಾಡಿಸಿದ್ದಾರೆ. ಅದು ಜನ ಮೆಚ್ಚಬೇಕು ಮುಂದಿನ ದಿನಗಳಲ್ಲಿ, ಹೇಗಾಗತ್ತೆ ಗೊತ್ತಿಲ್ಲ. ತುಂಬ ಖುಷಿ ಆಗ್ತಿದೆ ಈ ತಂಡದ ಜೊತೆ. ಅಂದರೆ ಅಶ್ವಿನ್ ಹಾಸನ್ ಇರ್ಬೋದು, ಗೋಪಿ ದೇಶಪಾಂಡೆ ಇರ್ಬೋದು, ಇವರೆಲ್ಲ ಜೊತೆ ಪ್ರತಾಪ್ ನಾರಾಯಣ್, ತುಂಬ ಸುಂದರವಾದ ಕ್ಷಣಗಳನ್ನು ಕಳೆದಿದ್ದೀವಿ. ಇದೊಂದು ಮೆಮೊರೀಸ್. ಸಾಧಾರಣವಾಗಿ ಸಿನಿಮಾ ನೆಗೆಟಿವ್ ಮೆಮೊರೀಸ್ ಇರುತ್ತೆ, ಪಾಸಿಟಿವ್ ಇರುತ್ತೆ. ಇಲ್ಲಿ ಯಾವುದೇ ನೆಗೆಟಿವಿಟಿ ಇಲ್ಲ, ನೆಗೆಟಿವ್ ಇಲ್ಲ, ಎಲ್ಲ ಪಾಸಿಟಿವ್ ಆಗಿ ಕಾಣಿಸ್ತಾ ಇತ್ತು. ಆ ಮೆಮೊರೀಸ್ ಜೊತೆಗೆ ಇದ್ದೀವಿ. ಇದೊಂದು ಉತ್ತಮವಾದ ತಂಡ. ಸತ್ಯಜ್ಯೋತಿ ಸಿನಿಮಾದವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆಯೇ ಶ್ರೀರಾಮ್ ಸರ್ಗೆ, ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. Thank you so much.